ಸ್ವಾಮಿಗಳು ತೋಂಟದ ವಿರಕ್ತಮಠ ಅರಳಿಕಟ್ಟಿಯ ಪೂಜ್ಯರ ಪವಿತ್ರ ಶ್ರೀಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಆತ್ಮೀಯರು ಹಾಗೂ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಅಡವಿ ಸಿದ್ದೇಶ್ವರ ದೇವರು ಅಡವಿ ಸಿದ್ದೇಶ್ವರ ಮಠ ತಾರಿಹಾಳದ ಪರಮ ಪೂಜ್ಯರ ಪವಿತ್ರ ಶ್ರೀಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಯಾವ ಈ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿಕೊಂಡಿರ್ತಕ್ಕಂಥ ಚೈತನ್ಯ ಸದ್ಗುರು ಹ ಬ ಪ ಗೋಪಾಲಣ್ಣ ಭಾಸ್ಕರ್ ಮಹಾರಾಜರು ಶ್ರೀ ಕ್ಷೇತ್ರ ಪಂಡರಾಪುರ ಅವರಿಗೂ ಕೂಡ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ಯಾವ ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಆತ್ಮೀಯ ನಮ್ಮ ಖಾನಾಪುರ ತಾಲೂಕಿನ ಹೆಮ್ಮೆಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿಠಲ್ ಸುಮನ್ ಹಲಗೇಕರ್ ಅವರಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿ, ಹಾಗೂ ನಮ್ಮ ಶ್ರೀಮಠದ ಕರೆಗೆ ಓಗೊಟ್ಟು ಪ್ರೀತಿಯಿಂದ ಆಗಮಿಸಿ ನಮ್ಮ ಒಂದು ಸತ್ಕಾರವನ್ನು ಸ್ವೀಕರಿಸಲು ಕೋರಿದಾಗ ಯಾವುದೇ ಕೆಲಸದ ಒತ್ತಡ, ಎಲ್ಲ ಕೆಲಸದ ಒತ್ತಡಗಳ ಮಧ್ಯೆಯೂ ಕೂಡ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜನಪ್ರಿಯ ಬೈಲ್ಹೊಂಗಲ್ ಶಾಸಕರಾಗಿರ್ತಕ್ಕಂಥ ಆತ್ಮೀಯ ಮಾಂತೇಶಣ್ಣ ಕೌಜುಲ್ಗಿಯವರಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ತಿಳಿಸಿ, ಅದೇ ರೀತಿ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಖಾನಾಪುರ ತಾಲೂಕಿನ ಮಾಜಿ ಶಾಸಕರಾಗಿರ್ತಕ್ಕಂಥ ಅರವಿಂದನ ಚಂದ್ರಕಾಂತ್ ಪಾಟೀಲ್ ಅವರಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ತಿಳಿಸಿ, ಅದೇ ರೀತಿ ಆತ್ಮೀಯರು ಹಾಗೂ ಹಿತೈಷಿಗಳು ಆಗಿರ್ತಕ್ಕಂಥ ಆತ್ಮೀಯ ಕಿತ್ತೂರು ಮತಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಮಹಾಂತೇಶಣ್ಣ ದೊಡ್ಡಗೌಡವರಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ತಿಳಿಸಿ, ಅದೇ ರೀತಿ ಆತ್ಮೀಯರು ಆಗಿರ್ತಕ್ಕಂಥ ಶ್ರೀಮಠದ ಪರಮ ಭಕ್ತರು ಆಗಿರ್ತಕ್ಕಂಥ ಕಿತ್ತೂರು ಕ್ಷೇತ್ರದ ಶಾಸಕ ಸಹೋದರರಾಗಿರ್ತಕ್ಕಂಥ ನಾನಾ ಸಾಹೇಬ್ ಪಾಟೀಲ್ ಅವರಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ತಿಳಿಸಿ, ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಹಿರಿಯರು ಹಾಗೂ ಬೆಳಗಾವಿಯ ಒಂದು ಖ್ಯಾತಿಯ ಹಾಸ್ಪಿಟಲ್ ಆಗಿರ್ತಕ್ಕಂಥ ವಿಜಯ ಆರ್ಥೋ ಮತ್ತು ಟ್ರೋಮೋ ಸೆಂಟರ್ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯ ಹಾಸ್ಪಿಟಲಿನ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರು ಅನುಭವಿಗಳು ಆಗಿರ್ತಕ್ಕಂಥ ಬಸಲಿಂಗಪ್ಪ ಗೌಡ ಎಸ್ ಪಂಥದವರು, ನಾವು ಈ ಪಂಥದವರು, ನಾವು ಆ ಜಾತಿಯವರು, ನಾವು ಈ ಜಾತಿಯವರು, ಅದಕ್ಕೆ ಯಾವುದೂ ಬೇಡ, ನಾವೆಲ್ಲರೂ ಕೂಡ ಮಾನವ ಜಾತಿಯವರು ಅಂತ ತಿಳ್ಕೊಂಡು ಬದುಕಲಿ ಅನ್ನತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡದ. ಇದೀಗ ತಾನೇ ಪುಣ್ಯಕೋಟಿ ಮಠದ ಹರಿಹರ ಪುಣ್ಯಕೋಟಿ ಮಠದ ಪರಮ ಪೂಜ್ಯ ಜಗದೀಶ್ವರ ಪರಮ ಪೂಜ್ಯರ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಎಲ್ಲ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ತಾವೆಲ್ಲರೂ ಕೂಡ ಗೌರವವನ್ನು ಸಲ್ಲಿಸಬೇಕು. ಅದೇ ರೀತಿ ಧಾರವಾಡ ಕುಲಪತಿಗಳು ಮೊಟ್ಟ ಮೊದಲಿಗೆ ಕುಲಪತಿಗಳಾಗಿ ಬೆಳಗಾವಿ ಜಿಲ್ಲೆ ಒಳಗ ಅವರೊಳ್ಳಿ ಮಠಕ್ಕೆ ಆಗಮಿಸಿದಾರ. ಎಚ್ ಆಂಜನೇಯ ಅವರ ಮಾಜಿ ಸಚಿವರಾಗಿರ್ತಕ್ಕಂಥ ಎಚ್ ಆಂಜನೇಯಪ್ಪನವರ ಸಹೋದರರಾಗಿರ್ತಕ್ಕಂಥ ವಿಶ್ವನಾಥಣ್ಣ ಅವರು ಕೂಡ ಈ ವೇದಿಕೆಯಲ್ಲಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ವೇದಿಕೆಯತ್ತ ಬರಮಾಡಿಕೊಳ್ಬೇಕು. ಅದೇ ರೀತಿ ಉಪಸಭಾಪತಿಗಳು ರುದ್ರಪ್ಪನ ಲಮಾನಿ ಹೆಸರು ಕೇಳಿರ್ಬೇಕು, ಹಾವೇರಿ ಮತಕ್ಷೇತ್ರದ ಅವರ ಸಹೋದರರಾಗಿರ್ತಕ್ಕಂಥ ಡಾಕೇಶಪ್ಪನ ಲಮಾನಿ ಅವರು ಕೂಡ ಈ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ತಾವು ಗೌರವವನ್ನು ಸಲ್ಲಿಸಬೇಕು. ಇನ್ನೂ ಏನೋ ಹೇಳಿಕತ್ತಿದ್ವಿ, ಎಲ್ಲಿಗೂ ಹೋತು. ಧರ್ಮ ಧರ್ಮ ಅಂತಂದ್ರೆ, ಪರಂಪರೆ ಅಂತಂದ್ರೆ, ಸಂಸ್ಕಾರ ಅಂತಂದ್ರೆ ನಾವು ಯಾರಿಂತ ನೋಡಿ ಕಲಿಬೇಕು ಅಂತಂದ್ರೆ ನಮಗೆ ನೋಡಿ ಕಲಿಬೇಕಾದದ್ದು ಧರ್ಮದ ಪರಂಪರೆ ಒಳಗೆ ಬದುಕ್ತಕ್ಕಂಥವ್ರಿಂದ ಮಾತ್ರ ನೋಡಿ ಕಲಿಬೇಕಾಗ್ತದೆ. ನಾ ಎಲ್ಲ ಸಂತರಂತೆ ಎಲ್ಲ ವಾರ್ಕರಿಯವ್ರ ಹತ್ತಿರ ಕೇಳಿಕೊಳ್ಳೋದಿಷ್ಟ, ಎಲ್ಲ ವಾರ್ಕರಿಯವ್ರ ಹತ್ತಿರ ಕೇಳಿಕೊಳ್ಳೋದಿಷ್ಟ, ಎಲ್ಲರೂ ಕೂಡ ನಾಗಳೆ ಮಹಾರಾಜರ ಜೊತೆ ನಾಮಸ್ಮರಣೆ ಮಾಡ್ಬೇಕು ನಾವು ಅಂತಂದಾಗ ಅದಕ್ಕೊಂದಿಷ್ಟು ರೂಲ್ಸ್ ಅದಾವು ಅಂದ್ರೆ ನಮ್ಗೆ ಅವುಗಳನ್ನು ವಿಚಾರ ಮಾಡಿಲ್ಲ. ನಾವು ವಿಚಾರ ಮಾಡಿದ್ದು ಒಂದೇ ಒಂದು, ಏನು ನಮ್ಮ ಮಠದೊಳಗೆ ಹರಿನಾಮಸ್ಮರಣೆ ಆಗ್ಬೇಕು ಅನ್ನೋದು ಒಂದೇ ಕನಸಿತ್ತು ನಮ್ಮದು. ನನಗಿದು ಯಾವುದು ಪದ್ಧತಿಗಳು ಗೊತ್ತಿರಲಿಲ್ಲ, ಆದರೂ ನಾವು ಕೇಳ್ಕೊಂಡಾಗ ನಡೆಸಿಕೊಟ್ರು. ಮತ್ತು ಮುಂದೆ ನಾವು ವರ್ಷ ಈ ಕಾರ್ಯಕ್ರಮ ಮುಗಿದ್ಮ್ಯಾಗ ಯಾರು ವಾರ್ಕರಿಗಳು ಹೋಗಕ್ಕೆ ಹೋಗ್ಬೇಡ್ರಿ. ಏನಂತಂದ್ರೆ ನೀವು ವಾರ್ಕರಿಗಳೆಲ್ಲರೂ ಒಂದು ವಿಚಾರ ಏನು ಗಮನದೊಳಗೆ ಇಟ್ಕೊಳ್ಬೇಕಂದ್ರೆ, ನೀವೇನ ಗಡ್ಡ ಬೆಳಗಾಗಿ ತಲೆ ಮ್ಯಾಗಿನ ಕೂದಲೆಲ್ಲ ಬೆಳಗ ಆದವ್ರು ನೀವು ಯಾಕೆ ಮಾಲಿ ಹಾಕೊಂಡಿರಿ? ಪುಣ್ಯ ಸಿಗಲಿ, ಈ ಶರೀರಕ್ಕೆ ಮೋಕ್ಷ ಸಿಗಲಿ ಅಂತೇಳಿ ಮಾಲಿ ಹಾಕೊಂಡಿರಿಲ್ಲ. ಇವತ್ತ 30 ವರ್ಷದ ಹುಡುಗರೆಲ್ಲ ಮಾಲಿ ಹಾಕೋತಾರ. ಯಾಕ? ಚಟ ಬಿಡಾಕ ಪಂಡ್ರಾಪುರಕ್ಕೆ ಹೋಗಿ ಮಾಲಿ ಹಾಕೊಂಡು ಬರೋದು, ಇಲ್ಲಿ ಬಂದು ಮತ್ತೆ ತಿಳ್ಕೊಡ್ರಿ ಅನ್ನ ತಪ್ಪು ಮಾಡಕ್ ಹೋಗ್ಬೇಡ್ರಿ. ಇದು ಸಂತ ಜ್ಞಾನದೇವರು ಇದನ್ನು ಇಡೀ ಸಮಾಜ ಇದರಿಂದ ಬೆಳಕಾಗಲಿ, ಅಜ್ಞಾನದ ಕತ್ತಲೆ ಹರಿದು ಹೋಗಿ ಜ್ಞಾನದ ಬೆಳಕಿನಿಂದ ಸ್ವರ್ಗವಾಸಿ ಆಗಲಿ ಎಲ್ಲರೂ ಅಂತೇಳಿ ತಿಳ್ಕೊಂಡು ಈ ಸಂಪ್ರದಾಯವನ್ನು ಭೂಲೋಕಕ್ಕೆ ತಂದಾರ. ಅದನ್ನೆಲ್ಲರೂ ಅರ್ಥ ಮಾಡ್ಕೋಬೇಕು. ನೀವು ನಿಮ್ಮ ಮಕ್ಕಳಿಗೆ ಹೇಳ್ಬೇಕು, ಏ ತಮ್ಮ, ನೀನು ಶರೀರ ಕುಡಿದು ಬಿಡುದಕ್ಕೆ ಮಾಲಿ ಹಾಕೋಬೇಡ, ಈ ಶರೀರ ಭವಸಾಗರ ಅನ್ನತಕ್ಕಂಥ ಶರೀರವನ್ನು ಬಿಟ್ಟು ಹೋಗೋದಕ್ಕೆ ಮಾಲಿ ಹಾಕೋರು ಅಂತೇಳಿ ಅವಾಗ ದುಬ್ಬ ಚಪ್ಪಡಿಸಿ ಹೇಳ್ರಿ. ಅದನ್ನು ಬಿಟ್ಟು ಮಾಲಿ ಹಾಕೊಂಡು ಬರೋಗಂತೇಳಾಕ ಯಾರು ಹೋಗಕ್ಕೆ ಹೋಗ್ಬೇಡ್ರಿ. ಬಂಧುಗಳೇ, ಧರ್ಮ, ಪರಂಪರೆ, ಸಂಸ್ಕೃತಿ, ಸಂಸ್ಕಾರಗಳನ್ನತಕ್ಕಂಥದ್ದು ಬಹಳ ಮಹತ್ತರವಾಗಿರ್ತಕ್ಕಂಥದ್ದು. ಅದು ಚೂಜಿದ್ದಂಗ, ಅದೇನ ಚೂಜಿದ್ದಂಗ ಹೋದ್ರ ಚುಚ್ಚುತ್ತದ. ನಾವು ದಾರ ಆಗಿ ಚೂಜಿ ಸಂಗಡ ನಾವೇನಾದ್ರೂ ಮಾಡಿದ್ವಿ ಅಂತಂದ್ರ ಎಲ್ಲವನ್ನು ಹೊಲಕೊಂತ ಹೋಗ್ತದ, ಎಲ್ಲವನ್ನ ಹೊಲಕೊಂತ ಹೋಗ್ತದ. ಅದಕ್ಕೆ ನಾವು ನೀವೆಲ್ಲರೂ ಒಳ್ಳೆಯ ಸಂಸ್ಕಾರವಂತ ಸಮಾಜವನ್ನ ಯಾರಿಂತ್ರ ಒಬ್ಬರ ಕಡೆಂತ್ರ ನಿರ್ಮಾಣ ಮಾಡೋಕ್ಕಾಗಂಗಿಲ್ಲ. ಸಂಸ್ಕಾರವಂತ ಸಮಾಜವನ್ನ ಒಬ್ಬರ ಕಡೆಂತ್ರ ನಿರ್ಮಾಣ ಮಾಡೋಕ್ಕಾಗಂಗಿಲ್ಲ. ಯಾರಿಂತ್ರ ಆಗ್ತದ ಅಂತಂದ್ರ ಇಡೀ ಸಮಾಜದಿಂದ ಅದು ಸಾಧ್ಯ ಆಗ್ತದ. ನಾವೆಲ್ಲರೂ ಕೂಡ ಅದನ್ನ ಅರ್ಥ ಮಾಡಿಕೊಂಡು ಕಾಸ ನಾವೆಲ್ಲರೂ ಒಳ್ಳೆಯ ಸನ್ಮಾರ್ಗದತ್ತ ಸಾಗೋಣ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನ
ಕೃಷ್ಣ ಹರೇ ಜಯ ಜಯ ರಾಮ ಕೃಷ್ಣ ಹರೇ.
ಜಯ ಜಯ ರಾಮ ಕೃಷ್ಣ ಹರಿ ಜಯ ಜಯ ರಾಮ ಕೃಷ್ಣ ಹರಿ
ಜಯ ಜಯ ರಾಮ ಕೃಷ್ಣ ಹರೇ ಜಯ ಜಯ ರಾಮ ಕೃಷ್ಣ ಹರೇ.
ಜಯ ಜಯ ರಾಮ ಕೃಷ್ಣ ಹರಿ ಜಯ ಜಯ ರಾಮ ಕೃಷ್ಣ ಹರಿ.
ಜಯ ಜಯ ರಾಮ ಕೃಷ್ಣ ಹರೇ ಜಯ ಜಯ ರಾಮ Krishna Hare.
जय जय राम कृष्ण हरी, जय जय राम कृष्ण हरी.
Jaya Jaya Ram Krishna Hare, Jaya Jaya Ram Krishna Hare.
जय जय राम कृष्ण हरी, जय जय राम कृष्ण हरी.
Jaya Jaya Ram Krishna Hare, Jaya Jaya Ram Krishna Hare.
जय जय राम कृष्ण हरी, जय जय राम कृष्ण हरी.
Jaya Jaya Ram Krishna Hare, Jaya Jaya Ram Krishna Hare.
जय जय राम कृष्ण हरी, जय जय राम कृष्ण हरी. कृष्ण हरी जय जय राम कृष्ण हरी.
Ram Krishna Hari Jaya Jaya Ram Jaya Jaya Ram Krishna Hari. Ram Krishna Hari Jaya Jaya Ram Krishna Hari.
Ram Krishna Hari Jaya Jaya Ram Krishna Hari.
Ram Krishna Hari Jaya Jaya Ram Krishna Hari.
Jaya Jaya Ram Krishna Hari Jaya Jaya Ram Krishna Hari.
Ram Krishna Hari Jaya Jaya Ram Krishna Hari.
Jaya Jaya Ram Krishna Hari Jaya Jaya Ram Krishna Hari.
Ram Krishna Hari Jaya Jaya Ram Krishna Hari.
Jaya Jaya Ram Krishna Hari Jaya Jaya Ram Krishna Hari.
Ram Krishna Hari Jaya Jaya Ram Krishna Hari.
Ram Krishna Hari Jaya Jaya Ram Krishna Hari.
Ram Krishna Hari Jaya Jaya Ram Krishna Hari. Ram Krishna Hari Jaya Jaya Ram Krishna Hari.
Ram Krishna Hari Jaya Jaya Ram Krishna Hari. Ram Krishna Hari Jaya Jaya Ram Krishna Hari.
Ram Krishna Hari Jaya Jaya Ram Krishna Hari.
टाळी वाजवा.
Ram Krishna Hari Jaya Jaya Ram Krishna Hari.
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 Ram Krishna Hari Jai Jai Ram Krishna Hari.
Ram Krishna Hari Jai Jai Ram Krishna Hari. Ram Krishna Hari Jai Jai Ram Krishna Hari.
Krishna Hari.
Ram Krishna Hari Jai Jai Ram Krishna Hari.
Ram Krishna Hari Jai Jai Ram Krishna Hari.
Jai Jai Ram Krishna Hari Jai Jai Ram Krishna Hari.
Ram Krishna Hari Jai Jai Ram Krishna Hari.
Ram Krishna Hari Jai Jai Ram Krishna Hari. नसेल तो धीर देई मना. अनाथ जीवांचा तुकाज कैवारी.
अनाथ जीवांचा तुकाज कैवारी.
ऐसे चराचरी ब्रीधावरी.
ऐसे चराचरी ब्रीदावरी.
बोला पुंडलिकाचे दान देवोनिया.
अभयाचे दान देवोनिया.
अनाथ जीवांचा तुकाज कैवारी.
अनाथ जीवांचा तुकाज कैवारी.
ऐसे चराचरी ब्रीधावरी.
ऐसे चराचरी.